ಅಭಿಮಾನ ಇದ್ರೆ ಸಾಲದು ಅನುಯಾಯಿಗಳನ್ನು ಆಗ್ಬೇಕು ಅನುಯಾಯಿಗಳಾದಾಗ ಅಭಿಮಾನಿಗಳಾಗಬಹುದು ಅದರಿಂದ ಅವರ ನೂರ ಒಂಬತ್ತನೇ ಜಯಂತಿಯ ಶುಭಾಶಯಗಳನ್ನು ಕೋರ್ತಾ ನಾವು ಪ್ರತಿ ವರ್ಷನೂ ಹೇಳ್ತಾ ಇರ್ತೀವಿ ನಾವು ತಾಲೂಕ್ ಕಚೇರಿಗೆ ಸೀಮಿತ ಆಗಬಾರ್ದು ಆದಷ್ಟು ಮಟ್ಟಿಗೆ ಆ ಒಂದು ಮಾಜಿ ಮುಖ್ಯಮಂತ್ರಿಗಳ ಕಾರ್ಯಕ್ರಮವನ್ನ ಏನು ಎಲ್ಲಾ ಕಾರ್ಯಕ್ರಮಗಳನ್ನ ವಿಜೃಂಭಣೆಯಿಂದ ಯಾವ ರೀತಿ ಆಚರಿಸ್ತೀವೋ ಆ ರೀತಿ ಒಂದು ಕ್ರೀಡಾಂಗಣದಲ್ಲಿ ಆಚರಿಸಿ ಅವರು ಈ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳು ಏನಿದೆ ಒಂದು ಭೂಮಿ ವಿಚಾರ ಆಗಿರಬಹುದು ಮಲೆ ಬರುವ ಬರುವ ಪದ್ಧತಿ ಆಗಿರಬಹುದು ಅನೇಕ ಕಾರ್ಯಕ್ರಮಗಳು ಅವರು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳನ್ನ ಜನ ಸಮುದಾಯಕ್ಕೆ ಮುಟ್ಸೋ ರೀತಿ ಕಾರ್ಯಕ್ರಮಗಳಾಗಬೇಕು ಅಂತೇಳಿ ನಾವು ಪ್ರತಿ ವರ್ಷನೂ ಡಿಮ್ಯಾಂಡ್ ಮಾಡ್ತಾ ಇದ್ದೀವಿ ನಮಗೆ ಅದೆಲ್ಲೋ ಒಂದು ಕಡೆ ಈ ನಾಲ್ಕು ಗೋಡೆ ಮಧ್ಯೆ ಈ ಒಂದು ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಅದು ಬೇಸರನ್ನೇ ಅನಿಸ್ತದೆ ನನಗೆ ನಾನಿರೋದು ನೇರವಾಗಿ ಹೇಳ್ತೀನಿ ಹೊಸ ಸಾಹೇಬರು ಬಂದಿದ್ದಾರೆ ಅಂತೇಳಿ ಇದಲ್ಲ ಅದು ಮೊದಲಿಂದನೂ ನಮ್ಮ ವಾದ ಇದೆ ಅವರ ಕೊಡುಗೆ ಈ ಒಂದು ರಾಜ್ಯಕ್ಕೆ ಅಪಾರವಾಗಿದೆ ಅಪಾರವಾಗಿ ಅವ್ರ ಕೊಡುಗೆಗಳು ಕೊಟ್ಟಿರ್ತಕ್ಕಂಥ ಒಂದು ಇವತ್ತು ನಾವು ಅವರ ಆದರ್ಶಗಳನ್ನ ಮೈಗೂಡಿಸಿಕೊಂಡು ಅವರ ಆದರ್ಶಗಳ ಮುಖಾಂತರ ಈಗ ಬೆಳೀತಾ ಇರತಕ್ಕಂಥ ಯುವ ಪೀಳಿಗೆಗಾಗಿರ್ಬೋದು ಹಿಂದೆ ಬರತಕ್ಕಂತ ಒಂದು ಮಕ್ಕಳಿಗಾಗಿರಬಹುದು ಅವರ ಆದರ್ಶಗಳನ್ನ ಮೈಗೂಡಿಸೋದ್ರ ಕಡೆ ಹೋಗ್ಬೇಕು ಅನ್ನೋದು ನನ್ನೊಂದು ಅಭಿಪ್ರಾಯ ಹಂಗಾಗಿ ಏನಿವತ್ತು ಒಂದು ದೇವರಾಜ ಅರಸು ಸರ್ ಅವರ ಒಂದು ಜಯಂತಿಯಲ್ಲಿ ಚಿಕ್ಕದಾಗಾದ್ರೇನು ಚಕುವಾಗಾದ್ರೇನು ಮುಂದೆ ಬರತಕ್ಕಂಥ ದಿನಗಳಲ್ಲಿ ದಯವಿಟ್ಟು ಇಲ್ಲಿ ಇರ್ತಕ್ಕಂಥ ಎಲ್ಲಾ ಮುಖಂಡರು ನಾನು ಹೇಳ್ತೀನಿ ಮನವಿ ಮಾಡ್ತೀನಿ ಅವರ ಒಂದು ಆಚರಣೆಯನ್ನ ನೀವೆಲ್ಲ ಗಮನಿಸಿರಿ ಎಲ್ಲಾ ನಾಯಕರ ಆಚರಣೆಗಳನ್ನು ಬಹಳ ಅದ್ಭುತವಾಗಿ ಮಾಡ್ತಾರೆ ಇಲ್ಲಿ ನಮ್ಮಲ್ಲಿ ಏನ್ ಕೊರತೆ ಇದೆ ಅಂತ ತಾವು ಒಂದು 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 ಸಾರಿ ಅದ್ರನ್ನ ಎಲ್ಲಾದರೂ ಮೆಲುಕಾಗ್ತಕ್ಕಂತ ಅಹಿಂದ ಸಂಘಟನೆ ಏನಿದೆ ಎಲ್ಲ ಟೋಟಲ್ ಒಂದೇ ಅಂತಲ್ಲ ಅಹಿಂದ ಏನಿದೆ ಅಹಿಂದ ಒಂದು ಕಡೆ ಕೂತ್ಕೊಳ್ಳೋ ಅಂತ ಒಂದು ವ್ಯವಸ್ಥೆ ಮಾಡಿ ದಯವಿಟ್ಟು ಮಾಡಿ ಆ ಒಂದು ದೇವರಾಜ ಅರಸು ಸಾರ್ ಅವರ ಒಂದು ಜಯಂತಿಯನ್ನ ವಿಜೃಂಭಣೆಯಿಂದ ಮಾಡ್ಲಿಕ್ಕೆ ಒಂದು ದಿನಾಂಕ ನಿಗದಿ ಮಾಡಿ ನಾವು ಬಂದ್ವಿ ಪುಟ್ಟ ಅವರ ಒಂದು ಜಯಂತಿ ದಿವಸ ಬಂದ್ವಿ ಸಾಹೇಬರ ನೇತೃತ್ವದಲ್ಲಿ ದಂಡಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ ಓದ್ವಿ ಅಲ್ಲಿಗ್ ಮರ್ತೋಗ್ತಾ ಇದೀವಿ ನಾವು ಅದು ಮರೆಯುವಂತ ಕೆಲಸ ಆಗ್ಬಾರ್ದು ಯಾಕೆಂದ್ರೆ ಹಿಂದೆ ಕೊಟ್ಟಿರ್ತಕ್ಕಂಥ ಈ ಮಹನೀಯರ ಆದರ್ಶಗಳು ಏನಿದಾವೆ ನಾರಾಯಣ ಗುರು ಸರ್ ಆಗಿರ್ಬೋದು ದೇವರಾಜ್ ಅರಸು ಸರ್ ಆಗಿರ್ಬೋದು ಡಿ ಅನೇಕ ಮಹನೀಯರು ಅವ್ರ ಕೊಟ್ಟಿರ್ತಕ್ಕಂಥ ಕೊಡುಗೆಗಳನ್ನ ನಾವು ನಾಲ್ಕು ಗೋಡೆಗಳ ಮಧ್ಯೆ ಚರ್ಚೆ ಮಾಡೋದಕ್ಕಿಂತನೂ ನಾವು ವಿಶಾಲವಾಗಿ ಅವರ ಆದ ಆಚಾರ ವಿಚಾರಗಳನ್ನು ತಿಳಿಸ್ಕೊಟ್ಟಾಗ ಓಹೋ ಇವ್ರದ್ದು ಇಂಥ ಕೊಡುಗೆ ಇದೆಯಾ ಇವ್ರದೊಂದು ಇಂಥ ಆದರ್ಶ ಇದೆಯಾ ಇವರ ಆದರ್ಶಗಳ ಕಡೆ ನಾವು ಹೋಗ್ತಾ ಇದೀವಾ ಇಲ್ವಾ ಅನ್ನೋದು ಅಲ್ಲಿ ಪ್ರಶ್ನೆ ಬರ್ತದೆ ಅಂತ ಒಂದು ಕಾರ್ಯಕ್ರಮಗಳನ್ನು ರೂಪಿಸಿದಾಗ ಮಾತ್ರ ಇಂಥ ಮಹನೀರನ್ನ ನಾವು ನಿಜವಾಗಿ ನೆನೆದಂಗಾಗ್ತದೆ ನಾವು ಹೂನಾರಕ್ಕೆ ಮತ್ತೆ ಪೂಜೆಗೆ ಸೀಮಿತ ಅಲ್ಲ ಅವ್ರ ಏನು ಅವರ ಅವರ ಒಂದು ಕೊಡುಗೆಗಳು ಏನಿರ್ತವೆ ಜನಕ್ಕೆ ಏನ್ ಕೊಟ್ಟಿದ್ದಾರೆ ಅದು ನಿಜವಾಗಿ ಜನಕ್ಕೆ ಮುಟ್ಟೋ ರೀತಿ ನಾವು ಆ ಕಾರ್ಯಕ್ರಮಗಳನ್ನ ತಗೊಂಡು ಹೋಗ್ಬೇಕು ಆಗ ಅಂತ ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ಕಾಣ್ಲಿಕ್ಕೆ ಒಂದು ನಾಂದಿ ಆಡಬಹುದು ಅಂತ ಹೇಳ್ತಾ ಏನಿವತ್ತು ನನ್ನನ್ನು ಕರೆಸಿ ನಾ ಕರೆಸೋದೇನು ಇಲ್ಲ ನಾನು ಪ್ರತಿ ಕಾರ್ಯಕ್ರಮದಲ್ಲೂ ನಾನು ಅವರ ಅಭಿಮಾನಿ ಅನುಯಾಯಿಗಳು ನಾವು ಪ್ರತಿ ಸಾರಿನೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಆಗ್ತಾ ಇರ್ತೀವಿ ತಡವಾಗಿ ಬಂದಿದ್ದಕ್ಕೆ ತಮ್ಮೆಲ್ಲರೂ ಕ್ಷಮೆ ಕೋರ್ತೀನಿ ದಿಢೀರ್ ಅಂತೇಳಿ ಬಂದಾಗ ದಿಢೀರ್ ಅಂತೇಳಿ ಅವ್ರ ಆಚಾರಗಳನ್ನ ಇನ್ನಷ್ಟು ಬಹಳಷ್ಟು ಮಾತಾಡುವಂತ ಆಚಾರಗಳನ್ನ ಏಕ್ದಮ್ ಕೂತ್ಕೊಂಡಾಗ ಅವು ಹೊರಬರೋದಿಲ್ಲ ಸ್ವಲ್ಪ ಕೂತ್ಕೊಂಡ್ರೇನೆ ಆ ಆಚಾರ ವಿಚಾರಗಳನ್ನ ನಾವು ಜನಕ್ಕೆ ಮುಟ್ಸೋ ಕೆಲಸ ಆಗ್ಬೋದು ಓ ಯಾರೇನ್ ಮಾತಾಡಿರ್ತಾರೆ ಯಾರೇನ್ ಮಾತಾಡ್ತಾ ಇರ್ತಾರೆ ನಾವ್ ಏನ್ ಸಂದೇಶ ಕೊಡ್ಬೇಕು ಅನ್ನೋದು ಅಲ್ಲಿ ಮೂಡ್ ಬರ್ತದೆ ಹಂಗಾಗಿ ತಾವೆಲ್ಲರೂ ಇಂಥ ಒಂದು ಕಾರ್ಯಕ್ರಮಗಳನ್ನ ಮತ್ತಷ್ಟು ಮತ್ತಷ್ಟು ಬಹಳ ಅದ್ಭುತವಾಗಿ ಮಾಡ್ಬೇಕು ಅಂತ ಹೇಳುವಂತ ಸಂದೇಶವನ್ನು ಕೊಡ್ತಾ ನನ್ನ ಮಾತನ್ನು ಮುಗಿಸ್ತೀನಿ